Audio Jungle. Audio Jungle.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಕನ್ನಡ ಕ್ರಾಂತಿ ಸೇನೆಯಿಂದ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ಪ್ರವಾಸದಲ್ಲಿರುವ ಹಿಂದೂಗಳ ಮೇಲೆ ನಡೆದಂಥ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸಿ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಇಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಘಟನೆಗೆ ಸಂಬಂಧಪಟ್ಟಂತೆ ತಕ್ಕ ಪ್ರತ್ಯುತ್ತರ ನೀಡಬೇಕು ಅಂತ ಮನವಿಯನ್ನು ಮಾಡಲಾಯಿತು. ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಇಟಗಿ, ಎಸ್ ಆರ್ ರೀತಿ, ದೇವು ಹಡ್ಪದ್, ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ ಮುಧೋಳ್ ಒಂದು ಇಂತಹ ಒಂದು ಹೀನ ಕೃತ್ಯ ಹಾಗೂ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ತಕ್ಕ ಶಾಸ್ತಿಯನ್ನು ಮಾಡಬೇಕು, ಧರ್ಮವನ್ನು ಕೇಳಿ ಇವರು ಸೂಟ್ ಮಾಡಿದ್ದಾರೆ, ಇದರ ಮೂಲಕ ಗೊತ್ತಾಗ್ತಾ ಇದೆ ಧರ್ಮಾಂಧತೆಯ ದಿಗಿಲು ಹೊತ್ತಿಸುವಂತ ಇವರ ಮನಸ್ಥಿತಿ. ಇಂತಹ ಒಂದು ಹೀನ ಕೃತ್ಯ ಎಸಗಿದವರ ಭಯೋತ್ಪಾದಕರನ್ನ ಬುಡ ಸಮೇತ ನಿರ್ನಾಮ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಕ್ರಾಂತಿ ಸೇನೆಯ ಸರ್ವ ಸದಸ್ಯರು, ಹಿರಿಯರು, ಯುವ ಮಿತ್ರರು ಭಾಗವಹಿಸಿದರು. ವರದಿ ಮರಿಯಜ್ಜ ಎಂ ಎಚ್ ಮುಂಡರಗಿ.
ಯಾಕಂತ ಹೇಳಿದ್ರ ನಮ್ಗನ್ಸುತ್ತ ಅವರು ನಿಜವಾಗ್ಲೂ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ಯಾರ ಅಂತ ಹೇಳಿದ್ರ ನಮ್ಮ ಶಾಂತಿಯನ್ನ ಅವರು ಕದಲ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದಲ್ಲ ಯುವ ಮಿತ್ರರು ಇವತ್ತು ದೇಶವನ್ನ ಕಾಯುವ ಸೈನಿಕರ ಹೊರತುಪಡಿಸಿ ಇವತ್ತು ಮಂಜಣ್ಣ ಅವ್ರು ಹೇಳ್ದಂಗ ಮುಂದೆ ನಮ್ಮ ಊರು ನಮ್ಮ ಮನೆ ಅನ್ನುವಂತ ವಿಚಾರ ಬಂದಾಗ ನಮ್ಮ ಮನೆ ಬಾಜುನ ಅಂತ ಕಾರ್ಯಗಳು ನಡೆದ್ರ ನಾವೇನು ಭಯ ಪಡ್ಬೇಕಾಗಿಲ್ಲ. ನಾವೆಲ್ಲರೂ ಸೇರಿ ಇವತ್ತು ಮುಂದಿನ ದಿನಮಾನದೊಳಗ ಇವತ್ತು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಳಕತ್ತೀವಿ, ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಇವತ್ತು ಮೃತರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಜೊತೆಗೆ ನಾವೆಲ್ಲರೂ ಕೂಡ ಇವತ್ತು ಜಾತಿಯ ಒಂದು ಬೆನ್ನತ್ತಿ ಹೊಂಟಿವಿ. ಆ ಜಾತಿಯ ಒಂದು ವಿಷ ಬೀಜವನ್ನ ತೆಗೆದುಹಾಕಿ ನಾವೆಲ್ಲರೂ ಕೂಡ ಹಿಂದೂ ಒಂದು ಅನ್ನುವಂತ ಮಾತನ್ನ ನಾವೆಲ್ಲರೂ ಗಮನದಲ್ಲಿಟ್ಕೊಂಡು ಯಾವುದೇ ಒಂದು ಹಿಂದೂ ಪರ ಒಂದು ಕಾರ್ಯಕ್ರಮ ನಡೀತೈತಿ ಅಂತ ಹೇಳಿದ್ರ ನಾವೆಲ್ಲ ಯುವ ಮಿತ್ರರು ಹಿರಿಯರು ಹೇಳಿದ ಒಂದು ಮಾರ್ಗದರ್ಶನದೊಳಗೆ ಒಂದಾದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ. ಇವತ್ತು ಅವ್ರಿಗೂ ಭಯೋತ್ಪಾದಕರು ಹೆಂಡ್ರ ಮಕ್ಕಳು ಅದಾರ. ಇವತ್ತು ನಮ್ಮ ಹಿಂದೂ ಒಂದು ಯುವಕರನ್ನ ಅವ್ರ ಮನೆ ಫಸ್ಟ್ ಅವ್ರ ಮನೆತನದ ಇರುವಂತ ಮುಖಂಡರನ್ನ ನಾವು ಕೊಲೆ ಮಾಡಿಬಿಟ್ರು ಇವರೆಲ್ಲ ನಿಸ್ಸಹಾಯಕರಕ್ಕಾರ ಅನ್ನುವಂತ ಒಂದು ಮನೋಭಾವ ಇಟ್ಕೊಂಡ ಏನ ಆ ಮನುಷ್ಯ ಭಯೋತ್ಪಾದಕ ಹೇಳ್ದ, ನಿನ್ನನ್ನ ನನ್ನನ್ನ ಕೊಲೆ ಮಾಡ, ನನ್ನ ಗಂಡನ ಕೊಲೆ ಮಾಡ ಮಾಡಿದ್ವಿ ನನ್ನ ಮಾಡ ಅಂತ ಹೇಳಿದಾಗ ಅವ ಹೇಳ್ತಾನ, ಬೇಡ ನಿನ್ನ ಕೊಲೆ ಮಾಡಲ್ಲ, ನೀನ್ ಹೋಗಿ ಮೋದಿಗೆ ಹೇಳ ಅಂತನಂದ್ರ ಅವರಲ್ಲಿ ಎಂತ ಕೆಟ್ಟ ಪ್ರವೃತ್ತಿ ಐತೆ ಅಂತ ಅನ್ನೋದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗತ್ತೆ.
ಮನವಿ ಕೊಡುವ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಈಗ ಕೆಲವು ದಿನಗಳ ಹಿಂದೆ ಆಗಿರ್ತಕ್ಕಂಥ ಘಟನೆಯನ್ನು ಕುರಿತು ಹಿರಿಯರಾಗಿರ್ತಕ್ಕಂಥ ಮಂಜುನಾಥ್ ಹೆಗ್ಡೆ ಅವರು ಬಹಳಷ್ಟು ವಿಷಯಗಳನ್ನು ಮಾತನಾಡುತ್ತಾ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಈ ಮತಾಂಧತೆ, ಧರ್ಮದ ಮತಾಂಧತೆಯ ಅಭಿಮೋಹ ಏರಿಸಿಕೊಂಡಿರ್ತಕ್ಕಂಥ ಕೆಲವು ಯುವಕರ ತಂಡ, ಅವರ ವಯಸ್ಸು ಇಪ್ಪತ್ತೈದಕ್ಕಿಂತಲೂ ಕಡಿಮೆ, ಅವರು ಆ ಮಟ್ಟಕ್ಕೆ ಹೋಗುತ್ತಾರೆ ಅಂತಂದ್ರೆ ಆ ಸಮಾಜದ ಹಿರಿಯರು ತಮ್ಮ ಯುವಕರು ಎಷ್ಟು ಹೋಗ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಬೇಕು. ಅವರನ್ನು ಸರಿತಾರ್ತಕ್ಕಂತಹ, ಸರಿದಾರಿಗೆ ತರ್ತಕ್ಕಂಥ ಕೆಲಸವನ್ನು ಆ ಸಮಾಜದ ಹಿರಿಯರು, ಧಾರ್ಮಿಕ ಗುರುಗಳು ಮಾಡಬೇಕು ಅಂತ ಒತ್ತಾಯಿಸುತ್ತಾ, ಕೇಂದ್ರ ಸರ್ಕಾರ ಈಗ ಕೈಗೊಂಡಿರ್ತಕ್ಕಂತಹ ರಾಜತಾಂತ್ರಿಕ ನಿರ್ಣಯಗಳು ಸಾಲೋದಿಲ್ಲ. ಭಾರತ ಅತ್ಯಂತ ಶಕ್ತಿಯುತ ರಾಷ್ಟ್ರವಾಗಿದೆ, ಅತಿ ದೊಡ್ಡ ಮಿಲಿಟರಿ ಶಕ್ತಿಯನ್ನು ಹೊಂದಿರತಕ್ಕಂಥ ರಾಷ್ಟ್ರ. ಮಿಲಿಟರಿ ಶಕ್ತಿ ಇರೋದು ಕೇವಲ ರಿಪಬ್ಲಿಕ್ ಡೇ ದಿವಸ ಪರೇಡ್ ಮಾಡಲಿಕ್ಕಲ್ಲ, ಅದು ದೇಶಕ್ಕೆ ಆಪತ್ತು ಬಂದಾಗ ತನ್ನ ಶಸ್ತ್ರದ ಸಾಮರ್ಥ್ಯವನ್ನು ಕೂಡ ಬಳಕೆ ಮಾಡತಕ್ಕಂಥ ಒಂದು ಸಂದರ್ಭ. ಈ ಹಿಂದೆ ಅನೇಕ ಸಂದರ್ಭಗಳಲ್ಲಿ ಭಾರತ ತನ್ನ ಶಕ್ತಿ ಪ್ರದರ್ಶನ ಮಾಡಿದೆ. ಮೂರ್ಖರಿಗೆ ಪಾಠ ಒಮ್ಮೆ ಸಾಲೋದಿಲ್ಲ, ಅನೇಕ ಸಾರಿ ಅವರಿಗೆ ಪಾಠ ಬೇಕಾಗ್ತದೆ. ಭಾರತೀಯ ಸಾಮರ್ಥ್ಯ ಅಗಾಧವಾಗಿದೆ. ಇದು ನ್ಯೂಕ್ಲಿಯರ್ ರಾಷ್ಟ್ರ ಅನ್ನೋದನ್ನು ಕೂಡ ಇತರ ರಾಷ್ಟ್ರಗಳು ಮರೆತು ಈ ರೀತಿಯಾದ ಮತಾಂಧತೆ ನೇರವಾಗಿ ಭಾರತವನ್ನು ಎದುರಿಸಲಾರದೆ ಪಕ್ಕದ ರಾಷ್ಟ್ರ, ತನ್ನಿಂದಲೇ ವಿಭಜನೆ ಹೊಂದಿರತಕ್ಕಂಥ ರಾಷ್ಟ್ರ ನಾಯಕರು ಈ ರೀತಿ ಮಾತನಾಡ್ತಾ ಇದ್ದಾರೆ. ಏಪ್ರಿಲ್ ಹದಿನಾರನೇ ತಾರೀಕು ಆ ರಾಷ್ಟ್ರದ ಸೇನಾ ಮುಖ್ಯಸ್ಥ ಪ್ರಧಾನಮಂತ್ರಿಗಳ ಒಂದು ದೊಡ್ಡ ಸಭೆಯಲ್ಲಿ ಆ ದೇಶವನ್ನು ಉದ್ದೇಶಿಸಿ ಮಾತನಾಡುತ್ತಾ ನಮ್ಮ ದೇಶದ ಬಗ್ಗೆ ಅನೇಕ ಕುಕೃತ್ಯಗಳ ವಿಷಯಗಳನ್ನು ಪ್ರಸ್ತಾಪ ಮಾಡಿದ ಪರಿಣಾಮವಾಗಿ ಭಯೋತ್ಪಾದಕ ದಾಳಿಯಾಗಿದೆ. ಅವರು ಧರ್ಮದ ಆಧಾರದ ಮೇಲೆ ಜನರನ್ನ ವಿಂಗಡಿಸಿ ಹತ್ಯೆ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಅದೆಷ್ಟು ಧರ್ಮದ ಪಿತ್ತ ನೆತ್ತಿಗೇರಿದೆ ಅವರಿಗೆ. ಮತ್ತೆ ನೆತ್ತಿಗೇರಿದ ಪಿತ್ತವನ್ನು ಇಳಿಸಬೇಕು, ಅವರಿಗಾಗ್ಲಿಲ್ಲಪ್ಪ ಅಂದ್ರೆ ಮತ್ತೊಂದು ರಾಷ್ಟ್ರ ಮಾಡಬೇಕಾಗ್ತದೆ ಆ ಕೆಲಸ. ಅದಕ್ಕೆ ಇದಕ್ಕೆ ನಾವು
ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪುಲ್ವಾಮಾದಲ್ಲಿ ಏನು ಪ್ರವಾಸಿ ತಾಣದಲ್ಲಿ ಪ್ರವಾಸಕ್ಕೆ ಹೋಗದಂತ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಿದಂತ ಭಯೋತ್ಪಾದಕರ ಕೃತ್ಯನ ನಾವೆಲ್ಲರೂ ಇದು ಖಂಡಿಸ್ತೀವಿ. ಅವಾಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಭಾರತ ಶಾಂತಿಯುತವಾಗಿರ್ಬೇಕಾದ್ರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಭಾರತದಲ್ಲೇ ಇರಿ, ಪಾಕಿಸ್ತಾನಕ್ಕೆ ಯಾರು ಹೋಗ್ಬೇಕನ್ನೋರು ಸ್ವಯಂ ಪ್ರೇರಿತ ಪಾಕಿಸ್ತಾನಕ್ಕೆ ಹೋಗಿ ಅಂತಂದೇಳಿ ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು. ಅವತ್ತು ಹೇಳಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮಾತು ಇವತ್ತು ಅದು ಸತ್ಯ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಿಂದೂಗಳ ಮೇಲೆ ವಿನಾಕಾರಣ ಟಾರ್ಗೆಟ್ ಮಾಡಿ ಇದು ನಮ್ಮ ನಮ್ಮನ್ನ ಏನು ಅವರು ಏನು ಕಡೆಗಣಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವರು ತಗೊಂಡಿದ್ದಾರೆ. ಅಂತ ಭಯೋತ್ಪಾದಕರನ್ನ ನಾವು ನಾವು ಕೂಡ ಖಂಡಿಸ್ತೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತವ್ರನ್ನ ಹುಟ್ಟೊಳಗಿಸ್ಬೇಕಂತ ಈ ಮೂಲಕ ಕನ್ನಡ ಕ್ರಾಂತಿ ಸೇನೆ ವಿವಿಧ ಸಂಘಟನೆ ಪರವಾಗಿ ನಾನು ಕೂಡ ಮೋದಿ ಅವರಿಗೆ ಆಗ್ರಹ ಮಾಡ್ತೇನೆ. ಇದು ಮುಂದೆ ಈಗ ಈ ರೀತಿ ಆಗದ ಹಾಗೆ ತಾವು ಏನು ಕೇಂದ್ರದ ಎಲ್ಲ ಆಗಲೇ ಹೇಳಿದ ಹಾಗೆ ಅವರನ್ನ ತಕ್ಕ ಶಾಸ್ತಿ ಮಾಡಿ ಶಾಂತಿ ಸುವ್ಯವಸ್ಥೆ, ಎಲ್ಲರೂ ಶಾಂತಿ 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 ಅಂತೀವಿ. ನೂರು ಮಂದಿ ಇರಲ್ಲೇ ಅವರು ನಾವು ಒಬ್ಬರು ಜೀವನ ಮಾಡ್ಬೋದು.
ನಮ್ಮ ನಮ್ಮ ಕೂಡ ಅವ್ರ ಜೀವನ ಮಾಡಕ್ ರೆಡಿ ಇದ್ದೇವೆ. ಅವರು ಜೀವನ ಮಾಡಕ್ ಒಳೊಳಗೆ ಕುತಂತ್ರ ಮಾಡ್ತಕ್ಕಂಥ ಕುತಂತ್ರ ಬುದ್ಧಿ ಬುದ್ಧಿ ಇರೋರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅನ್ನೋ ಮುಖಾಂತರವಾಗಿ ಈ ವೇದಿಕೆ ಮುಖಾಂತರ ಆಗ್ರಹಿಸಿ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ತಾಲೂಕಾ ದಂಡಾಧಿಕಾರಿಗಳು ಮುಂಡರಗಿ ಇವರ ಮುಖಾಂತರ ಮನವಿ. ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆ ಪುಲ್ವಾಮಾದಲ್ಲಿ ನಡೆದ ಭಯೋತ್ಪಾದನೆ ಹಿಂದೂಗಳ ಹತ್ಯೆ ಖಂಡಿಸಿ ಮನವಿ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ ಮೂಲಕ ಮನವಿ ಏನಂದ್ರೆ, ದೇಶವೇ ಬೆಚ್ಚಿ ಬೀಳಿಸುವ ಹೀನ ಕೃತ್ಯ ಹಾಗೂ ಒಂದು ಧರ್ಮವನ್ನ ಗುರಿಯಾಗಿಸಿದ ಭಯೋತ್ಪಾದಕರು ಇಪ್ಪತ್ತೇಳು ಹಿಂದೂಗಳನ್ನ ಅವರ ಹೆಸರು ಹೇಳಿ ಅವರ ಧರ್ಮ ಕೇಳಿ ಹತ್ಯೆ ಮಾಡಿದ್ದು ಇದು ಖಂಡನೀಯವಾದದ್ದು. ಇದನ್ನು ನಾವು ಹೀಗೆ ಬಿಟ್ಟರೆ ಅಮಾಯಕ ಹಿಂದೂಗಳು ಬೀದಿಗೆ ಬರುತ್ತಾರೆ ಅಂತ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಭಯೋತ್ಪಾದನೆಯನ್ನ ಬುಡ ಸಮೇತವಾಗಿ ಕಿತ್ತೊಗಿಬೇಕು ಅಂತ ಈ ಮುಖ ನಾವು ಆಗ್ರಹಿಸ್ತೇವೆ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪುಲ್ವಾಮಾದಲ್ಲಿ ಏನು ಪ್ರವಾಸಿ ತಾಣದಲ್ಲಿ ಪ್ರವಾಸಕ್ಕೆ ಹೋಗದಂತ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಿದಂತ ಭಯೋತ್ಪಾದಕರ ಕೃತ್ಯನ ನಾವೆಲ್ಲರೂ ಇದು ಖಂಡಿಸ್ತೀವಿ. ಅವಾಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಭಾರತ ಶಾಂತಿಯುತವಾಗಿರ್ಬೇಕಾದ್ರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಭಾರತದಲ್ಲೇ ಇರ್ರಿ, ಪಾಕಿಸ್ತಾನಕ್ಕೆ ಯಾರು ಹೋಗ್ಬೇಕನ್ನೋರು ಸ್ವಯಂ ಪಾಕಿಸ್ತಾನಕ್ಕೆ ಹೋಗಿ ಅಂತಂದೇಳಿ ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು. ಅವತ್ತು ಹೇಳಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮಾತು ಇವತ್ತು ಅದು ಸತ್ಯ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಿಂದೂಗಳ ಮೇಲೆ ವಿನಾಕಾರಣ ಟಾರ್ಗೆಟ್ ಮಾಡಿ ಇದು ನಮ್ಮ ನಮ್ಮನ್ನ ಏನು ಅವರು ಏನು ಕಡೆಗಣಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವ್ರು ತಗೊಂಡಿದ್ದಾರೆ. ಅಂತ ಭಯೋತ್ಪಾದಕರನ್ನ ನಾವು ನಾವು ಕೂಡ ಖಂಡಿಸ್ತೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತವ್ರನ್ನ ಹುಟ್ಟಾಡಿಸ್ಬೇಕಂತ ಈ ಮೂಲಕ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಸಂಘಟನೆ ಪರವಾಗಿ ನಾನು ಕೂಡ ಮೋದಿ ಅವರಿಗೆ ಆಗ್ರಹ ಮಾಡ್ತೇನೆ. ಇದು ಮುಂದೆ ಈ ರೀತಿ ಆಗದ ಹಾಗೆ ತಾವು ಏನು ಕೇಂದ್ರದ ಎಲ್ಲ ಆಗಲೇ ಹೇಳಿದ ಹಾಗೆ ಅವರನ್ನ ತಕ್ಕ ಶಾಸ್ತಿ ಮಾಡಿ ಶಾಂತಿ ಸುವ್ಯವಸ್ಥೆ, ಎಲ್ಲರೂ ಶಾಂತಿ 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 ಅಂತೀವಿ. ನೂರು ಮಂದಿ ಇರಲ್ಲೇ ಅವರು ನಾವು ಒಬ್ರು ಜೀವನ ಮಾಡ್ಬೋದು. ನಮ್ಮ ನಮ್ಮ ಕೂಡ ಅವ್ರು ಜೀವನ ಮಾಡಕ್ ರೆಡಿ ಇದ್ದೇವೆ. ಅವರು ಜೀವನ ಮಾಡಕ್ ಒಳೊಳಗೆ ಕುತಂತ್ರ ಮಾಡ್ತಕ್ಕಂಥ ಕುತಂತ್ರ ಬುದ್ಧಿ ಬುದ್ಧಿ ಇರೋರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅನ್ನೋ ಮುಖಾಂತರವಾಗಿ ಈ ವೇದಿಕೆ ಮುಖಾಂತರ ಆಗ್ರಹಿಸಿ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ತಾಲೂಕಾ ದಂಡಾಧಿಕಾರಿಗಳು ಮುಂಡರಗಿ ಇವರ ಮುಖಾಂತರ ಮನವಿ. ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆ ಪುಲ್ವಾಮಾದಲ್ಲಿ ನಡೆದ ಭಯೋತ್ಪಾದನೆ ಹಿಂದೂಗಳ ಹತ್ಯೆ ಖಂಡಿಸಿ ಮನವಿ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ ಮೂಲಕ ಮನವಿ ಏನಂದ್ರೆ, ದೇಶವೇ ಬೆಚ್ಚಿ ಬೀಳಿಸುವ ಹೀನ ಕೃತ್ಯ ಹಾಗೂ ಒಂದು ಧರ್ಮವನ್ನ ಗುರಿಯಾಗಿಸಿದ ಭಯೋತ್ಪಾದಕರು ಇಪ್ಪತ್ತೇಳು ಹಿಂದೂಗಳನ್ನ ಅವರ ಹೆಸರು ಹೇಳಿ ಅವರ ಧರ್ಮ ಕೇಳಿ ಹತ್ಯೆ ಮಾಡಿದ್ದು ಇದು ಖಂಡನೀಯವಾದದ್ದು. ಇದನ್ನು ನಾವು ಹೀಗೆ ಬಿಟ್ಟರೆ ಅಮಾಯಕ ಹಿಂದೂಗಳು ಬೀದಿಗೆ ಬರುತ್ತಾರೆ ಅಂತ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಆ, ಭಯೋತ್ಪಾದನೆಯನ್ನ ಬುಡ ಸಮೇತವಾಗಿ ಕಿತ್ತೊಗಿಬೇಕು ಅಂತ ಈ ಮು- ಮುಖ ನಾವು ಆಗ್ರಹಿಸ್ತೇವೆ. ಯಾವುದೇ ಕಾರಣಕ್ಕೂ ಹಿಂದೂಗಳು ನಾವು ಸುಮ್ಮನೆ ಕುಂದ್ರೋದಿಲ್ಲ, ನಾವು ಎದ್ರೆ ಅವ್ರು ಯಾರು ಉಳಿಯೋದಿಲ್ಲ ಅನ್ನೋ ಮುಖಾಂತರವಾಗಿ ಇದನ್ನ ನಾವು ಆಗ್ರಹಿಸಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ನೀಡುತ್ತೇವೆ.
ಇನ್ನೊಂದು ಸ್ವಲ್ಪ ಇತ್ತ ಸರ್ ಇವ್ರ.
ಅಗಲಾಗ್ರಿ ಅಗಲಾಗ್ರಿ ಬಾರ್ಕೇರಿ ಅವ್ರು.
ಅಲ್ಲ ರೀ, ಬಿಟ್ಟು ಬಿಟ್ಟು ನಿಲ್ರಿ, ನಡ್ತೈತೆ ಹಂಗಾರೆ.
ಅಗಲಾಗ್ರಿ ಅಗಲಾಗ್ರಿ ಸ್ವಲ್ಪ ಅಗಲಾಗ್ರಿ, ಇನ್ನೂ ಸ್ವಲ್ಪ ಅಗಲಾಗ್ರಿ.
ಕೈ ಬಿಡ್ರಿ, ಇಲ್ಲ ನಡೀತೈತೆ ಬಿಡ್ರಿ, ಹಿಡ್ಕೊಬೇಡ.
ನೀವು ಸ್ವಲ್ಪ ಈ ಕಡೆ ಬಂದ್ಬಿಡ, ಈ ಕಡೆ ಬಂದ್ಬಿಡ.
ನೀವು ಈ ಕಡೆ ಬರ್ರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.